ನಮಸ್ಕಾರ. ಇಡೀ ಜಗತ್ತಿನಲ್ಲೇ ತಂದೆ ತಾಯಿಗಳು ಕೊನೆಗಾಲದಲ್ಲಿ ಆಶ್ರಮಕ್ಕೆ, ವೃದ್ಧಾಶ್ರಮಕ್ಕೆ ಸೇರುವಂತೆ ಮಾಡುವ ನಿಮ್ಮ ಒಂದು ಮಕ್ಕಳ ರಾಶಿ ನಕ್ಷತ್ರ ಯಾವುದಪ್ಪ? ವಿಡಿಯೋ ಪೂರ್ತಿ ನೋಡ್ತಾ ಹೋಗಿ, ಖಂಡಿತವಾಗ್ಲೂ ಗೊತ್ತಾಗ್ತಾ ಹೋಗುತ್ತೆ. ಯಾಕೆಂದರೆ ಇತ್ತೀಚಿನ ದಿನಗಳಲ್ಲಿ ಈ ಆಶ್ರಮಕ್ಕೆ, ವೃದ್ಧಾಶ್ರಮಕ್ಕೆ ಸೇರೋ ಅಂತ ಒಂದು ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಯಾಕೆಂದರೆ ದುಡ್ಡಿನ ದುಡ್ಡಿನ ವಿಚಾರಕ್ಕೆ ಮನೆಯಲ್ಲಿ ಜಗಳ, ಆಸ್ತಿ ವಿಚಾರಕ್ಕೆ ಜಗಳ, ಗಂಡ ಹೆಂಡತಿ ನಡುವೆ ಜಗಳ, ಕಲಹ, ಮನಸ್ತಾಪ. ಈಗ ಬರ್ತಾ ಇರೋದೇ ನಾನು ನನ್ನ ಮಾತೇ ಕೇಳಬೇಕು, ಎಲ್ರಿಗೂ ಅಹಂಕಾರ, ಎಲ್ರಿಗೂ ದುರಹಂಕಾರ, ಎಲ್ಲರೂ ಸೂಕ್ಷ್ಮ ಸ್ವಭಾವದವರು, ಯಾರು ಯಾರ ಮಾತು ಕೇಳಲ್ಲ ಮನೆಯಲ್ಲಿ, ಒಬ್ಬರು ಕಂಡ್ರೆ ಒಬ್ರಿಗಾಗಲ್ಲ, ಎಲ್ಲರೂ ಸೂಕ್ಷ್ಮ ಸ್ವಭಾವದ್ದು. ಹೌದು ನಾನು ಮಾಡ್ತೀನಿ, ನನಗೆ ಗೊತ್ತೈತೆ, ನೀನೇನು ಹೇಳ್ಬೇಡ, ಸುಮ್ಮನಿರು, ಬಾಯಿ ಮುಚ್ಚು ಅಂತಿರ್ತಾರೆ. ದುಡ್ಡಿಲ್ಲ, ದುಡ್ಡಿಗೋಸ್ಕರ ಐನೂರು ರೂಪಾಯಿ ನೋಟುಗಳಿಗೆ ಒಡೆದಾಡ್ತಾ ಇದ್ದಾರೆ ಅಂದರೆ ಅದು ಹೇಳಬಾರದು. ಆಸ್ತಿ ವಿಚಾರಕ್ಕೆ ಮನಸ್ಥಿತಿಗಳೇ ಸರಿಯಿಲ್ಲ, ಎಲ್ಲರೂ ಸೂಕ್ಷ್ಮ ಸ್ವಭಾವದವರು, ಯಾರು ಯಾರಿಗೂ ಬುದ್ಧಿ ಹೇಳೋ ಕಾಲನೇ ಅಲ್ಲ, ಹೇಳಿದ್ರು ಯಾರೂ ತಿಳ್ಕೊಳಲ್ಲ. ಅದರಲ್ಲೂ ನಿಮ್ಮ ಮಕ್ಕಳೇನಾದರೂ ಹತ್ತೊಂಬತ್ತನೇ ತಾರೀಕೇನಾದರೂ ಹುಟ್ಟಿದರೆ, ಒನ್ ನೈನ್ ಹತ್ತೊಂಬತ್ತನೇ ತಾರೀಕೇನಾದರೂ ನಿಮ್ಮ ಮಕ್ಕಳು ಹುಟ್ಟಿದರೆ, ಜೊತೆಗೆ ಅವ್ರದ್ದೇನಾದರೂ ಜಾತಕದಲ್ಲಿ ಎಸ್ಪೆಷಲಿ ಈ ಲಗ್ನದಲ್ಲೇನನ್ನ ಅವರು ಹತ್ತೊಂಬತ್ತನೇ ತಾರೀಕು ಹುಟ್ಟಿ ಲಗ್ನ ಜಾತಕದಲ್ಲಿ ಈ ಮೇಷ ಲಗ್ನ ಅಥವಾ ಸಿಂಹ ಲಗ್ನ ಅಥವಾ ಧನುರ್ಲಗ್ನ ಏನಾದರೂ ಆಗಿಬಿಟ್ರೆ ಮುಗಿದೋಯ್ತು. ಅದರಲ್ಲೂ ಯಾವುದೇ ಗ್ರಹದ ದಶಾಭುಕ್ತಿ ನಡೀಲಿ ಅವರಿಗೆ ಈ ಒಂದನೇ ಮನೆ, ಮೂರನೇ ಮನೆ, ಐದನೇ ಮನೆ, ಎಂಟನೇ ಮನೆ, ಆರನೇ ಮನೆ ಜೊತೆಗೆ ಹನ್ನೆರಡನೇ ಮನೆ ಏನಾದರೂ ನಡೀತು ಅಂದರೆ ತಂದೆ ತಾಯಿ ಮಾತು ಕೇಳೋದೇ ಇಲ್ಲ, ಹೇಳಿದ್ದು ಮಾತು ಕೇಳಲ್ಲ, ಫ್ರೆಂಡ್ಸ್ ಜೊತೆಗೆ ಜಗಳ, ಮನೆಯಲ್ಲಿ ಬಾಯಿ ಬೊಂಬಾಯಿ, ವಿಪರೀತ ಸಿಟ್ಟು, ಕೋಪ, ಹಠ, ದುರಹಂಕಾರ, ನಾನು ಅನ್ನೋದು ಭಾಳ, ನಾನೆಲ್ಲ ಮಾಡ್ತೀನಿ ಸುಮ್ಮನಿರ್ರೆ ನೀವು, ಹೇಳಿದ್ದೇ ಅವ್ರು ಹೇಳಿದ್ದೇ ಆಗಬೇಕು. ಇನ್ನು ಮದುವೆ ಮಾಡಿಬಿಟ್ರೆ ಈ ದಶಾಭುಕ್ತಿಗಳೆಲ್ಲ ನಡೀತು ಅಂತಂದರೆ ಗ್ಯಾರಂಟಿ ಡೈವರ್ಸು, ಜಗಳ, ಕಲಹ, ವಿಕೋಪಕ್ಕೆ ಹೋಗ್ಬಿಡುತ್ತೆ. ಇನ್ನು ಕೆಲ್ಸಕ್ಕೆ ಹೋಗ್ತಾರೆ, ಅಲ್ಲಿ ಕೆಲಸ ಮಾಡಲ್ಲ, ಅಲ್ಲಿ ಸರಿಯಾಗಿ ಕೆಲಸ ಮಾಡಲ್ಲ, ಬಿಸ್ನೆಸ್ಗೆ ಅಂತ ಇನ್ವೆಸ್ಟ್ಮೆಂಟ್ ಮಾಡಿ ಲಾಸ್ ಮಾಡಿಬಿಡ್ತಾರೆ, ವಿಪರೀತ ಲಾಸ್ ಮಾಡಿಬಿಡ್ತಾರೆ. ತಂದೆ ತಾಯಿಗೆ ಯಕ್ಷ ಪ್ರಶ್ನೆ, ಹೆಂಗಪ್ಪ ಇವನ್ನ ಕಂಟ್ರೋಲ್ ಮಾಡೋದು, ಹೆಂಗಪ್ಪ ಇವಳನ್ನ ಕಂಟ್ರೋಲ್ ಮಾಡೋದು, ಇವ್ರ ಮುಂದಿನ ಜೀವನ ಹೆಂಗೆ ಬಾಳ್ತಾರೆ ಅನ್ನೋದೊಂದು ಯಕ್ಷ ಪ್ರಶ್ನೆ. ಮನೆಯಲ್ಲಿ ಜಗಳ, ಕಲಹ, ಮನಸ್ತಾಪ, ಕೊನೆಗಾಲದಲ್ಲಿ ಇವರೇ ತಂದೆ ತಾಯಿಗಳು ಬೇಜಾರಾಗ್ಬಿಟ್ಟು ಯಾವುದಾದ್ರು ಆಶ್ರಮಕ್ಕೆ, ವೃದ್ಧಾಶ್ರಮಕ್ಕೆ ಹೋಗ್ಬಿಡ್ತೀನಿ ಅಂತಂದ್ಬಿಟ್ಟು ಮನೆಯಲ್ಲಿ ಮಾತಾಡ್ತಿರ್ತಾರೆ, ಸೇರ್ಕಂತಿರ್ತಾರೆ.
ಯಾಕೆಂದರೆ ಹತ್ತೊಂಬತ್ತನೇ ತಾರೀಕು ಹುಟ್ಟಿರೋರೆ ಅಷ್ಟೇ ಸಿಕ್ಕಾಪಟ್ಟೆ ಜೋರು, ರ್ಯಾಶ್ ಮನಸ್ಸೇನ ಇರುತ್ತೆ. ಬಟ್ ಇವ್ರನ್ನ ಟ್ರಿಗರು ಕೋಪ ಮಾಡಿಸಿದರೆ ಇನ್ನೂ ಜಾಸ್ತಿ ಮಾಡ್ತಾರೆ. ಅದರಲ್ಲೂ ಈ ಲಗ್ನ ಬೆಂಕಿ ಅಂತ ಲಗ್ನಗಳು, ಫೈರ್ ಲಗ್ನಗಳು, ಈ ಮೇಷ ಲಗ್ನ, ಸಿಂಹ ಲಗ್ನ, ಧನುರ್ ಲಗ್ನ ಬಹಳ ಕಷ್ಟ. ಈ ಲಗ್ನದನ್ನು ಕಂಟ್ರೋಲ್ ಮಾಡೋದೇ ಭಾಳ ಕಷ್ಟ. ದುಡ್ಡಿನ ವಿಚಾರಕ್ಕೆ ಜಗಳ, ಆಸ್ತಿ ವಿಚಾರಕ್ಕೆ ಜಗಳ, ಜಾಬು ಉದ್ಯೋಗದ ವಿಚಾರದಲ್ಲಿ ಸೋಂಬೇರಿಗಳಾಗ್ಬಿಡ್ತಾರೆ, ಕೆಲಸ ಮಾಡಲ್ಲ ಅಂತಾರೆ, ವ್ಯಾಪಾರ ಮಾಡೋಕ್ಕೋದ್ರೆ ಕೈ ಸುಟ್ಕೊಂಡ್ಬಿಡ್ತಾರೆ. ಹಿಂಗೆಲ್ಲ ಮಾಡಿಕೊಂಡು ಕೊನೆಗಾಲದಲ್ಲಿ ತಂದೆ ತಾಯಿಗಳು ಹೈರಾಣಾಗು ಆಗಿಬಿಟ್ಟು, ನಾನು ಆಶ್ರಮಕ್ಕೆ ಹೋಗ್ತೀನಿ, ರುದ್ರಾಶ್ರಮಕ್ಕೆ ಹೋಗ್ಬಿಡ್ತೀನಿ, ನನ್ನ ನನ್ನ ಆಸ್ತಿನ ಬೀದಿಗೆ ಹೋಗೋ ಯಾವುದಾದ್ರೂ ವ್ಯಕ್ತಿಗಳಿಗೆ ಕೊಟ್ಬಿಡ್ತೀನಿ ಅಂತಂದ್ಬಿಟ್ಟು ಮಾತಾಡ್ತಿರ್ತಾರೆ. ಇವನು ಉಳಿಸಲ್ಲ, ಇವಳು ಉಳಿಸಲ್ಲ, ಇವಳು ಗಯ್ಯಾಳಿ, ಇವನಂತನು ಇಂತನು, ಜಗಳ ಮ್ಯಾನ್ ಹ್ಯಾಂಡ್ಲಿಂಗೇ ಆಗೋಗ್ಬಿಡ್ತತೆ ಜಗಳ. ಈ ವಿಚಾರದಲ್ಲಿ ತಂದೆ ತಾಯಿಗಳು ಹೈರಾಣ ಆಗ್ಬಿಡ್ತಾರೆ, ಭಾಳ ಕಷ್ಟ. ಯಾಕೆಂದರೆ ಈ ಒಂದು ಡೇಟ್ನಲ್ಲಿ ಎಸ್ಪೆಷಲಿ ಈ ಲಗ್ನದಲ್ಲಿ ಜನನವಾಗಿ ಈ ದಶಾಭುಕ್ತಿಗಳೇನಾದ್ರೂ ನಡೀತು ಅಂತಂದರೆ ಅದು ಕಷ್ಟ ನಿಮಗೇ ಗೊತ್ತಿರುತ್ತೆ. ಅಣ್ಣ ತಮ್ಮನ ಜೊತೆಗೆ ಜಗಳ, ಹೆಂಡ್ತಿ ಜೊತೆಗೆ ಜಗಳ, ಮದುವೆ ಮಾಡಿದರೆ ಗಂಡ ಹೆಂಡ್ತಿ ವಿಪರೀತ ಜಗಳಗಳಾಡ್ತಿರ್ತಾರೆ. ದೊಡ್ಡ ಮಟ್ಟದ ಸಮಸ್ಯೆಗಳೇ ಇವರು ಮಾಡ್ಕೊಂಬಿಡ್ತಾರೆ. ಇದು ಪರ್ಟಿಕ್ಯುಲರಾಗಿ ಇದೇ ರಾಶಿ ನಕ್ಷತ್ರದವರು ಅಂತ ಇದು ಮಾಡಲಿಕ್ಕಾಗಲ್ಲ. ಈ ಒಂದು ಡೇಟ್ ಇರಬೇಕು, ಈ ಒಂದು ಲಗ್ನ ಇರಬೇಕು, ಈ ಒಂದು ದಶಾಭುಕ್ತಿಗಳೆಲ್ಲ ನಡಿಬೇಕು. ಆವಾಗ ನೋಡಿ ತುಂಬ ಕಷ್ಟ ಹ್ಯಾಂಡ್ಲು ಮಾಡೋದು, ತುಂಬ ಕಷ್ಟ ಆಗುತ್ತೆ. ನಮಸ್ಕಾರ.